ಜೋಯಿಡಾ ತಾಲೂಕಿನ ಶ್ರೀ ಕ್ಷೇತ್ರ ಉಳವಿ ಸಭಾಭವನದಲ್ಲಿ ಶ್ರೀ ಬಸವ ಜಯಮೃತ್ಯುಂಜಯ ಮಹಾಸ್ವಾಮಿಗಳು ಕೂಡಲಸಂಗಮ ಇವರ ನೇತೃತ್ವದಲ್ಲಿ ರಾಜ್ಯ ಮಟ್ಟದ ಚಳುವಳಿಗಾರರ ಮತ್ತು ಪದಾಧಿಕಾರಿಗಳ ಸಂಕಲ್ಪ ಸಭೆ ನಡೆಯಿತು.
ಬೇಕೇ ಬೇಕು, ಬೇಕೇ ಬೇಕು.
ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಮಹಾಸಭಾ ಲಿಂಗಾಯತ ಗೌಡ ಮಲೇಗೌಡ ದೀಕ್ಷಾ ಲಿಂಗಾಯತ ಮೀಸಲಾತಿ ಚಳುವಳಿ ಸಮಿತಿ ಧಾರವಾಡ ಜಿಲ್ಲಾ ಘಟಕ ಇವರ ಆಶ್ರಯದಲ್ಲಿ ರಾಜ್ಯ ಮಟ್ಟದ ಚಳುವಳಿಗಾರರ ಮತ್ತು ಪದಾಧಿಕಾರಿಗಳ ಸಂಕಲ್ಪ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು, ಉಳುವಿಯಲ್ಲಿ ನಡೆದ ಸಭೆಯ ಕೂಗು ಸರ್ಕಾರಕ್ಕೆ ಮುಟ್ಟಬೇಕು. ನಮ್ಮ ಪಂಚಮಸಾಲಿ ಸಮಾಜದವರಿಗೆ ಸಿಗಬೇಕಾದ ಟು ಎ ಮೀಸಲಾತಿ ಸಿಗಬೇಕು. ಇದು ನಮ್ಮೆಲ್ಲರ ಹೋರಾಟ. ಸದ್ಯ ಚುನಾವಣೆ ಮುಗಿದಿದೆ. ಕೊಟ್ಟ ಮಾತು ರಾಜಕಾರಣಿಗಳು ಉಳಿಸಿಕೊಂಡಿಲ್ಲ. ನಮ್ಮ ಸಮಾಜದ ಜನರು, ರೈತ ಸಮುದಾಯದವರು ಹಿಂದೆ ಚೆನ್ನಬಸವಣ್ಣನವರು ವಚನ ಸಾಹಿತ್ಯ ಉಳಿಸಲು ಉಳುವಿಗೆ ಬಂದರು. ಆ ವಚನ ಸಾಹಿತ್ಯದಿಂದಲೇ ಲಿಂಗಾಯತ ಸಮುದಾಯ ಉಳಿಯಿತು. ಉಳುವಿಯಲ್ಲಿ ಪಂಚಮಸಾಲಿ ಸಮುದಾಯದ ಮೊದಲ ಸಭೆ ಇಂದು ನಡೆದಿದೆ. ಈ ಸಭೆಯ ಮುಖ್ಯ ಉದ್ದೇಶವೇ ನಮ್ಮ ಸಮುದಾಯಕ್ಕೆ ಮೀಸಲಾತಿ ಸಿಗಬೇಕು ಎಂಬುದಾಗಿದೆ. ಪಂಚಮಸಾಲಿ ಸಮಾಜ ಅನ್ನ ಕೊಟ್ಟಿದೆ, ಜನರಿಗೆ ನ್ಯಾಯ ಭೂಮಿ ಕೊಟ್ಟಿದೆ. ನಮ್ಮ ಸಮಾಜದ ಜನರ ಸೇವೆ ಬಹಳಷ್ಟಿದೆ. ಸರ್ಕಾರಕ್ಕೆ ನಮ್ಮ ಕೂಗು ಒಂದೇ, ನಮಗೆ ಮೀಸಲಾತಿ ನೀಡಿ ಎಂಬುದಾಗಿದೆ. ಉಳವಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಾಗೂ ಎಲ್ಲ ಲಿಂಗಾಯತ ಸಮುದಾಯದ ಸಮಸ್ಯೆಗೂ ನಾನು ಸ್ಪಂದಿಸುತ್ತೇನೆ ಹಾಗೂ ಜೊತೆಯಲ್ಲಿದ್ದೇನೆ ಎಂದರು. ಈಗಾಗಲೇ ಬಹಳಷ್ಟು ಹೋರಾಟವನ್ನ ಮೀಸಲಾತಿ ಸಲುವಾಗಿ ನಮ್ಮ ಸಮಾಜ ಮಾಡಿದೆ. ಮುಂದೆ ಇಟ್ಟ ಹೆಜ್ಜೆ ಹಿಂದೆ ಇಡುವ ಮಾತಿಲ್ಲ. ನಮ್ಮ ಸಮಾಜಕ್ಕೆ ನ್ಯಾಯ ಸಿಗುವವರೆಗೂ ಈ ಹೋರಾಟ ಮುಂದುವರಿಯುತ್ತದೆ ಎಂದರು. ಉಳವಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಹಾಗೂ ಎಲ್ಲ ಲಿಂಗಾಯತದ ಸಮುದಾಯದ ಸಮಸ್ಯೆಗೂ ನಾನು ಸ್ಪಂದಿಸುತ್ತೇನೆ ಹಾಗೂ ಜೊತೆಯಲ್ಲಿದ್ದೇನೆ ಎಂದರು.
ನೂರು ಮಂದಿ ಹೋಗಿದ್ವಿ ನನ್ನ ಊರಿಂದ. ನೂರು ಮಂದಿ ಹೋಗಕ್ಕಾಗದ ಪರವಾಗಿಲ್ಲ, ಕೊನೆಗೆ ಹತ್ತು ಮಂದಿ ಹೋಗೋಣ. ಹತ್ತು ಮಂದಿ ನನ್ನ ಕೈ ಹೋಗಕ್ಕಾಗದ ಪರವಾಗಿ ನಮ್ಮ ಗುರುಗಳು ಕರೆದಾಗ ನನ್ನ ಹಳ್ಳಿಯಿಂದ ಒಬ್ಬನಾದ್ರೂ ಹೋಗಿ ನಾವು ಹೋರಾಟ ಬೆಂಬಲ ಕೊಡ್ತೀನಿ ಅನ್ನೋಷ್ಟು ಮಟ್ಟಿಗೆ ಸಂಕಲ್ಪ ಕೊಡೋಣ. ಈ ಹೋರಾಟ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಪಕ್ಷಗಳು, ನಾವು ನಂಬಿರೋ ಪಕ್ಷಗಳು ನಮ್ಗೆ ಏನಾದ್ರು ತೊಂದರೆ ಕೊಟ್ರೆ, ಏನಾದ್ರು ನಮ್ಗೆ ಅರೆಸ್ಟ್ ಮಾಡಿದ್ರೆ, ಸಂದರ್ಭ ನಿನ್ನ ಪಕ್ಷಗಳು ಬೇಡ ಅಂತ ರಾಜೀನಾಮೆ ಕೊಟ್ಟು ಹೋರಾಟ ಮಾಡುವಷ್ಟು ಮಟ್ಟಿಗೆ ನಾವು ಗಟ್ಟಿಯಾಗುವಂಥ ಸಂಕಲ್ಪ ತೊಡೋಣ. ಇಂತಹ ಸಂದರ್ಭ ಬಂದ್ರೆ ಎಷ್ಟೇ ಕಷ್ಟ ಬಂದ್ರು, ಏನೇ ನಮಗೆ ಸಮಸ್ಯೆ ಎದುರಾದ್ರೂ ಸಹ ನಾನು ಒಂದು ಹೆಜ್ಜೆ ಮುಂದಿಟ್ಟಿದ್ದೇನೆ. ಆ ಹೆಜ್ಜೆ ಲಕ್ಷಾಂತರ ಹೆಜ್ಜೆ ಆಗಿದೆ. ಆ ಹೆಜ್ಜೆಯಲ್ಲಿ ಹಿಂಸರಿಯೋ ಪ್ರಶ್ನೆನೇ ಇಲ್ಲ. ಅದು ಮೀಸಲಾತಿಯನ್ನು ಪಡೆದೇ ತೀರ್ತೀನಿ. ನಿನ್ನೆ ನಮ್ಮ ಧಾರವಾಡದ ಮಾಧ್ಯಮದವ್ರು ಕೇಳಿದ್ರು, ಸ್ವಾಮಿ ಇಷ್ಟೊಂದು ಹಠ ಯಾಕೆ ಹಿಡಿದಿರಿ ಅಂತೇಳಿ. ಇಲ್ಲಪ್ಪ, ಜನ ನಂಬ್ಯಾರ. ಜನ ನಂಬಿದ ಮೇಲೆ ನಾನೇನೋ ಅರ್ಧಕ್ಕೆ ಹೋರಾಟ ನಿಲ್ಲಿಸ್ಬಿಟ್ರೆ ಇನ್ನು ಹತ್ತು ಸಾವಿರ ವರ್ಷ ಆದ್ರೂ ಇನ್ನು ಮತ್ತೆ ನಮ್ಮ ಸಮಾಜಕ್ಕೆ ಈ ರೀತಿ ಹೋರಾಟ ಮಾಡಕ್ಕೆ ಯಾವ ಸ್ವಾಮಿ ಬರೋದಿಲ್ಲ, ಯಾರು ಹೋರಾಟ ಮಾಡಲ್ಲ. ನನ್ನ ನಂಬ್ಯಾರೆ. ಮೂರು ವರ್ಷ ಹೋರಾಟ ಮಾಡಿದ್ರು ಜನ ಬರ್ತಾ ಇದಾರೆ, ಬೆಂಬಲ ಕೊಡಕತ್ತರ ಮೇಲೆ ಅದು ಎಷ್ಟೇ ಕಷ್ಟ ನಾನು ಒಟ್ಟು ಗುರಿ ಮುಟ್ಟೇ ಮುಟ್ತೀನಿ ವಿಶ್ವಾಸ ನನಗೈತಿ. ಆಲ್ರೆಡಿ ನಮ್ಮ ಮಾನಸಿಕವಾಗಿ ನಾನು ಗುರಿ ಮುಟ್ಬಿಟ್ಟಿದ್ದೇನೆ.
ಮಾನಸಿಕ ಗುರಿ, ಬಟ್ ಸರ್ಕಾರದ ರಾಜಕೀಯ ನಿರ್ಧಾರಗಳಿಂದಾಗಿ ಆ ಗುರಿ ಅನುಷ್ಠಾನಕ್ಕೆ ಬಂದಿಲ್ಲ. ಆಲ್ರೆಡಿ ನಾವು ಗುರಿ ಮುಟ್ಬಿಟ್ಟಿದ್ದೇವೆ, ಅನುಷ್ಠಾನಕ್ಕೆ ಬಂದಿಲ್ಲ. ಆ ಗುರಿ ಮುಟ್ಟುವ ನಾವು ಹೋರಾಟ ಮಾಡಬೇಕಾಗೈತಿ. ಅದಕ್ಕೋಸ್ಕರ ನಾನು ಹಠ ಐತಿ, ನಾನು ಹಿಂಸರಿ ಪ್ರಶ್ನೆ ಇಲ್ಲ. ಕಷ್ಟಪಟ್ಟು ನಾವೆಲ್ಲ ಕೂಡಿ ಈ ಪಂಚಮಸಾಲಿ ಮೀಸಲಾತಿ ರಕ್ತ ನಾವೇ ಎಳ್ಕೊಂಡ್ ಬಂದೇವಿ. ಎಲ್ಲಿ ಎಳ್ಕೊಂಡ್ ಬಂದೇವಿ? ವಿಧಾನ.
ಮೀಸಲಾತಿಗಾಗಿ ಏನು ಮಾಡಬೇಕು ಎಂಬುದರ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ನಡೆದವು. ಈ ಸಂದರ್ಭದಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಬೆಳಗಾವಿ, ಧಾರವಾಡ, ಹಾವೇರಿ, ಗದಗ, ದಾವಣಗೆರೆ ಜಿಲ್ಲೆಯ ಐದುನೂರಕ್ಕೂ ಹೆಚ್ಚಿನ ಭಕ್ತರು ಆಗಮಿಸಿದರು. Canara plus news, Joida.